ಸಿ, ಒಂದು ಒಂದು ಮ್ಯಾಗ್ಝಿನ್ ಬಂದಿದೆ, ನ್ಯಾಷನಲ್ ಮ್ಯಾಗ್ಝಿನ್, ಕವರ್ ಸ್ಟೋರಿ ಇರೋದದು. ನಾನು ಆಕಸ್ಮಿಕವಾಗಿ ನಾನು ಒಂದು ಎರಡು ವಾರದ ಹಿಂದೆ ಹೇಳ್ದೆ, ಅದು ಈ- ಈ ವಾರ ರಿಲೀಸ್ ಆಗಿದೆ ನೋಡಿ. ನೋಡಿ, ನಮಗೆ I have nothing against anybody. ನೀವು ಪಾಲಿಟಿಕ್ಸ್ ಮಾಡಾಗಿದ್ರೆ ಸೀದಾ ಸೀದಾ ಮಾಡಿ. ಸುಮ್ಮನೆ ಏನೇನೋ ಬಂದು ನಮ್ಮ ಯುವಕರಿಗೆ ಬುದ್ಧಿ ಹಾಳು ಮಾಡೋದು, ಅವರಿಗೆ ಬ್ರೈನ್ ವಾಶ್ ಮಾಡೋದು. ಹೇಳ್ರಿ ಸರ್, ನಾನು ಹೇಳ್ತಾ ಇದ್ದೀನಲ್ಲ ಸರ್, ದಯವಿಟ್ಟು ನೀವೇ ನೀವು ನಿಮ್ಗಾನ ಗೊತ್ತಿದ್ರೆ ನಂಗೆ ಹೇಳ್ಬಿಡಿ. ನನಗೆ ಕಲೀಲಿಕ್ಕೆ ಬಹಳ ಆಸಕ್ತಿ ಇದೆ. ಯಾವ್ಯಾವ ಬಿ ಜೆ ಪಿ ಮಕ್ಕಳು ಆರ್ ಎಸ್ ಎಸ್ ಶಾಖಾದಲ್ಲಿ ಇದ್ದಾರೆ ನೀವು ತೋರಿಸ್ಬಿಡಿ ಸರ್ ನಮ್ಗೆ ಅಷ್ಟೇ. I am very happy to learn and understand. ಆಮೇಲೆ ಇವ್ರು ಏನು ಭಾಷಣದಲ್ಲಿ ಹೇಳ್ತಾರೆ, ಅದು ಮನೆಯಲ್ಲಿ ಯಾಕೆ ಅನುಸರಿಸಲ್ಲ? ನನಗೆ ತೋರಿಸ್ಬಿಡಿ ಸರ್. ಯಾರು ಇಲ್ಲಿ ಇಲ್ಲಿ ನಮ್ಮ ಕಲಬುರಗಿದನ್ನ ಗೊತ್ತಲ್ಲ ನಿಮ್ಗೆ?
ಅಂದ್ರೆ ಶಾಖೆ ಒಳಗೆ ಯಾರಿಗೆ ಅಲ್ಲ ಸರ್, ಅಂದ್ರೆ ಶಾಖೆ ಒಳಗೆ ಯಾರಿಗೆ ಪರ್ಮಿಷನ್ ಇದೆ ಅಂದಂಗೆ?
ಯಾರಿಗೆ ಗೊತ್ತು? ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ.
ಅಲ್ಲ, ಯಾಕಂದ್ರೆ ಬಿಜೆಪಿ ಮುಖಂಡರಿಗೆ.
ಈ- ಈ- ಈಗ ಇವರೆಲ್ಲರೂ ಈಗ ಮ- ಮೊನ್ನೆ ಕಾಂಗ್ರೆಸ್ ಬಿಟ್ಟು ಎಲ್ಲರೂ ಬಿ ಜೆ ಪಿ ಎಲ್ಲ ಸೇರಾರಲ್ರಿ. ಎಷ್ಟು ಸರಿ ನೋಡಿರಿ ಅವ್ರಿಗೆ ಕಾಕಿ ಚಡ್ಡಿನಲ್ಲಿ?
ಸರಿ, ಮತ್ತೊಮ್ಮೆ ಸರ್, ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ.